ಅಧಿವೇಶನದಲ್ಲಿ ಶಾಸಕರ ಗುಂಡಾವರ್ತನೆ ಖಂಡನೀಯ ಸಂಸದ ಯದುವೀರ್. ವಿಧಾನಸಭಾ ಅಧಿವೇಶನದಲ್ಲಿ ರಾಜ್ಯಪಾಲರಿಗೆ ಅಗೌರವ ವಿಚಾರಕ್ಕೆ ಮೈಸೂರಿನಲ್ಲಿ ಸಂಸದ ಯದುವೀರ್ ಒಡೆಯರ್ ಪ್ರತಿಕ್ರಿಯಿಸಿದ್ದಾರೆ. ರಾಜ್ಯ ಸರ್ಕಾರದ ನಡೆಯನ್ನ ಜನ ಗಮನಿಸ್ತಾ ಇದ್ದಾರೆ. ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿ ತಮ್ಮ ಜವಾಬ್ದಾರಿ ನಿಭಾಯಿಸಿ ಹೋಗಿದ್ದಾರೆ. ಮಾನ್ಯ ಶಾಸಕರ ಗುಂಡಾ ರೀತಿ ವರ್ತನೆ ಖಂಡನೀಯ. ರಾಜ್ಯಪಾಲರ ಒಂದು ಸಂವಿಧಾನಬದ್ಧವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿರುವುದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ಖಂಡಿಸಿದ್ರು. ಚಾಮುಂಡಿ ಬೆಟ್ಟದ ಪ್ರಸಾದ ಯೋಜನೆ ಕಾಮಗಾರಿ ವಿಚಾರ, ಈ ಬಗ್ಗೆ ನನ್ನ ಅಭಿಪ್ರಾಯವನ್ನ ನಾನು ತಿಳಿಸಿದ್ದೇನೆ. ಅಲ್ಲಿ ಗ್ರಾಮಸ್ಥರು ವಿರೋಧ ಮಾಡಿದ್ದಾರೆ. ಬೆಟ್ಟದ ಪಕ್ಕದಲ್ಲೇ ಕಾಮಗಾರಿ ನಡೀತಾ ಇದ್ದು, ಗೋಪುರಕ್ಕೆ ಸುತ್ತಮುತ್ತ ಕಾಮಗಾರಿಯಿಂದ ತೊಂದರೆಯಾಗಬಹುದು. ಆದರೆ ಈ ಹಿಂದೆ ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ ಎಂಬುದನ್ನ ತಿಳಿಯಲಿ, ನಂತರ ಕಾಮಗಾರಿ ಮುಂದುವರಿಸಲಿ ಅಂತ ಹೇಳಿದ್ರು. ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಕೂಡ ಆಗಬೇಕಾಗಿದ್ದು, ನನ್ನ ಅನುಮತಿಗಿಂತ ಕಾಮಗಾರಿಗೆ ವಿರೋಧ ಮಾಡಿರುವವರ ಅನುಮತಿ ತುಂಬಾ ಮುಖ್ಯ ಅಂತ ಹೇಳಿದ್ರು. ಅಧಿಕಾರಿಗಳು ತರಾತುರಿಯಲ್ಲಿ ಮಾಡ್ತಿರೋದು ಯಾಕೆ ಎಂಬುದು ಗೊತ್ತಿಲ್ಲ. ಜನರ ಅಭಿಪ್ರಾಯವನ್ನು ಪಡೆದು ಕಾಮಗಾರಿ ಮುಂದುವರಿಸಲಿ ಅಂತ ಸಂಸದ ಯದುವೀರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ವಿಧಾನಸಭೆಯಲ್ಲಿ ಆಗಿರೋದು ನೀವು ನೋಡಿದ್ದೀರ. ನಾಡಿನ ಸಮಸ್ತ ಜನರೇ ಈ ಒಂದು ಅಧಿವೇಶನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನು ಎಲ್ಲರೂ ನೋಡಿದ್ದಾರೆ. ಎಲ್ಲರಿಗೂ ತಮ್ಮದೇ ಆದಂಥ ಅಭಿಪ್ರಾಯಗಳು ಇರ್ತವೆ. ಆದರೆ ರಾಜ್ಯಪಾಲರು ಅವ್ರು ಮಾಡಬೇಕಾಗಿರ್ತಕ್ಕಂಥದ್ದು ಮಾಡಿದ್ದಾರೆ, ನಂತರ ಅವರು ಹೊರಟಿರ್ತಕ್ಕಂಥದ್ದು. ಆ ಒಂದು ಕೆಲವು ಸದಸ್ಯರ ಒಂದು ವರ್ತನೆ ತಾವೆಲ್ಲರೂ ನೋಡಿದ್ದೀರ ವಿ ಟಿ ವಿ ಮೇಲೆ, ಅತ್ಯಂತ ಖಂಡನೀಯ ಒಂದು ವರ್ತನೆ. ಈ ಥರ ಒಂದು ವರ್ತನೆ ನಾವು ಯಾರೂ ನಿರೀಕ್ಷೆ ಮಾಡಲ್ಲ. ಎಲ್ಲರೂ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ. ತಮ್ಮ ವಿರೋಧ ಆ ಒಂದು ಸದನದಲ್ಲಿ ಅಥವಾ ತಮ್ಮ ಮಾಧ್ಯಮದ ಮೂಲಕ ಅಥವಾ ಒಂದು ನ್ಯಾಯಾಲಯ ಮೂಲಕ ನೀವು ವ್ಯಕ್ತ ಮಾಡ್ಬೋದು. ಆದರೆ ಇಂಥ ರೀತಿ ಮಾಡೋದು ಯಾರು ನಿರೀಕ್ಷೆ ಮಾಡೋದಿಲ್ಲ. ಅತ್ಯಂತ ಖಂಡನೀಯ ಒಂದು ವರ್ತನೆ ಅದು.
ಸರ್, ಜಿ ರಾಮ್ಜಿ ಯೋಜನೆ
ಹ್ಮ್ ಹೇಗೆ ತೋರಿಸ್ಲಿ ಸಾಕ್ಷಿಯನ್ನ.
ಸರ್, ಜಿ ರಾಮ್ಜಿ ಯೋಜನೆಯನ್ನ ಇದನ್ನ ಬದಲಾವಣೆ ಮಾಡಬೇಕು ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಸಹ ಇದ್ರ ಬಡವ್ರಿಗೆ ಹೆಲ್ಪ್ ಮಾಡಬೇಕು ಅಂತ.
ಇದು ನಮ್ಮ ಸಂಸತ್ನಲ್ಲಿ ಸಮರ್ಪಕವಾಗಿ ಚರ್ಚೆಯಾಗಿ ಅನುಷ್ಠಾನ ಆಗಿರ್ತಕ್ಕಂಥ ಒಂದು ಒಳ್ಳೆ ನಿಯಮ. ಗ್ರಾಮೀಣ ಭಾಗಕ್ಕೆ ಶಾಶ್ವತವಾದಂಥ ಮೂಲಸೌಕರ್ಯ ಕೊಡೋ ದೃಷ್ಟಿಯಲ್ಲಿ ಹಿಂದೆ ಮನ್ರೇಗಾಲ್ಲಿ ಯಾವುದೇ ರೀತಿಯ ಒಂದು ಮೇಲ್ವಿಚಾರಣೆ ಆಗುವಂಥದ್ದು ಏನು ವ್ಯವಸ್ಥೆ ಇರಲಿಲ್ಲ. ಇವತ್ತು ಅದು ಕೂಡ ಒಂದು ವಿ ಬಿ ಜಿ ರಾಮ್ಜಿ ಮೂಲಕ ಬಂದಿದೆ. ಗ್ರಾಮೀಣ ಭಾಗ ತಮ್ಮದೇ ಆದಂಥ ಒಂದು ಅಭಿವೃದ್ಧಿಯ ಚೌಕಟ್ಟನ್ನು ರೂಪಿಸಲಿಕ್ಕೆ ಇವತ್ತು ಅವಕಾಶ ಇದೆ. ಆ ಗ್ರಾಮಕ್ಕೆ ಸೂಕ್ತವಾದಂಥ ಅಭಿವೃದ್ಧಿ, ಅದಕ್ಕೆ ಒಂದು ಚೌಕಟ್ಟು ಕೊಡೋ ದೃಷ್ಟಿಯಲ್ಲಿ ಇವತ್ತು ವಿ ಬಿ ಜಿ ರಾಮ್ಜಿ ಮೂಲಕ ಎಲ್ಲರಿಗೂ ಲಭ್ಯವಿದೆ. ಇವತ್ತು ನಮ್ಮ ಕೊಡಗು ಭಾಗದಲ್ಲಿ ಏನು ನಮ್ಮ ಹೆಚ್ಚು ಒಂದು ಏನು ಬೇಡಿಕೆಗಳು ಬರೋದು ತಡಗೋಡೆಗೆ, ಅಲ್ಲಿಗೆ ಏನಾದರೂ ಆ ಸಮಸ್ಯೆ ಇದೆ, ಹೆಚ್ಚು ಕೆಲಸಗಳು ತಡಗೋಡೆಗೋಸ್ಕರ ಹಾಕೋಬೋದು. ಮೈಸೂರು ಸುತ್ತಮುತ್ತ ಗ್ರಾಮಗಳಿಗೆ ಅಲ್ಲಿ ಬಹುಶಃ ಕೆಲವರು ಡಿಗ್ರಿ ಮುಗಿಸಿರಲ್ಲ, ಆದರೆ ಒಂದು ಕೌಶಲ್ಯ ಅಭಿವೃದ್ಧಿ ಮೂಲಕ ಅವರು ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ಬೋದು. ಅದಕ್ಕೋಸ್ಕರ ತಮ್ಮ ಕೆಲಸಗಳು ನೀವು ಮೀಸಲಿಡ್ಬೋದು. ತಮ್ಮದೇ ಆದ ಗ್ರಾಮಕ್ಕೆ ಅನುಕೂಲ ಆಗುವಂಥದ್ದು ಒಂದು ಒಳ್ಳೆ ಚೌಕಟ್ಟನ್ನು ರೂಪಿಸ್ಬೋದು ಈ ಒಳ್ಳೆ ಆ್ಯಕ್ಟ್ ಮೂಲಕ. ಶಾಶ್ವತವಾದಂಥ ಗ್ರಾಮೀಣ ಮೂಲಸೌಕರ್ಯ ರೂಪಿಸೋದಕ್ಕೆ ಇವತ್ತು ಅವಕಾಶ ಇದೆ. ಹಿಂದೆ ಮನ್ರೇಗಾ ಅಲ್ಲಿ ಎಲ್ಲಿ ಫಂಡ್ ಹೋಗ್ತಾ ಇತ್ತು, ಹಣಕಾಸಿಂದ ಸೋರಿಕೆ ಆಗ್ತಾ ಇತ್ತು, ಅಕ್ರಮಗಳು ಎಷ್ಟೋ ನಾವು ಉಲ್ಲೇಖ ಮಾಡ್ಬೋದಾಗಿತ್ತು. ನಾವೇ ಪದೇ ಪದೇ ಇದು ಪರಿಶೀಲನೆ ಮಾಡುವಾಗ ನಮಗೂ ಕೂಡ ಆಗ್ತಾ ಇತ್ತು, ಒಂದು ಅಭಿಪ್ರಾಯ ಬಂದಿತ್ತು, ಇದು ಯಾವುದೇ ರೀತಿಯ ಒಂದು ಮೇಲ್ವಿಚಾರಣೆ ಮಾಡೋಕ್ಕೆ ಆಗ್ತಾ ಇಲ್ಲ. ಇವತ್ತು ಒಂದು ಸಾಮಾಜಿಕ, ಗ್ರಾಮೀಣ ಮತ್ತು ರಾಜ್ಯದ ಒಂದು ಏನು ಅಕೌಂಟಬಿಲಿಟಿನೂ ಕೂಡ ಬಂದಿದೆ ಇದರ ಮೂಲಕ. ಇದು ನಿಜಕ್ಕೂ ಗ್ರಾಮೀಣ ಒಂದು ಅಭಿವೃದ್ಧಿ ಆಗುವಂಥದ್ದು. ಆದರೆ ಅಭಿವೃದ್ಧಿ ಆದರೆ ಇದು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಅದು ಆಗೋದಿಲ್ಲ. ಯಾಕಂದರೆ ಅವರ ಒಂದು ಏನು ಅಭಿವೃದ್ಧಿ ಪರ ನಿಂತಿದ್ದು ಯಾವತ್ತೂ ಇಲ್ಲ. ಅಭಿವೃದ್ಧಿ ಆದರೆ ಅವರ ಒಂದು ಏನು ಹಿಡ್ತಾ ಇದೆ ಅದು ಕಡಿಮೆ ಆಗುತ್ತೆ ಅಂತ ಇದು ಬಹಳ ಸ್ಪಷ್ಟವಾಗಿ ಇವತ್ತು ಎಲ್ಲರ ಸಮಸ್ತ ನಾಡಿನ ಜನರಿಗೆ ಗೊತ್ತಾಗಿದೆ.
ಫಲಾನುಭವಿಗಳಿಗೆ ಹಣನೂ ಜಾಸ್ತಿ ಸಿಗುತ್ತೆ ಸರ್ ಈ ಯೋಜನೆಯಿಂದ.
ನಮ್ಮ ಕಡೆಯಿಂದಾನೇ ಹಿಂದೆ ಈ ಸ್ಪೆಂಡಿಂಗು ಈ ಹಿಂದಿನ ವರ್ಷದಲ್ಲಿ ಸುಮಾರು ಎಂಬತ್ತು ಸಾವಿರ ಕೋಟಿ ಆಗಿತ್ತು. ಒಟ್ಟು ಎಂಬತ್ತು ಟೆನ್ ಪರ್ಸೆಂಟು ರಾಜ್ಯದ್ದು, ಸೊ ಒಂಬತ್ತೊಂಬತ್ತು ಸಾವಿರ ಕೋಟಿ ಆಗಿತ್ತು ಸ್ಪೆಂಡಿಂಗು. ಈಗ ನಾವೇ ನಮ್ಮ ಪಾಲನೆ ಆ ಸಿಕ್ಸ್ಟಿ ಪರ್ಸೆಂಟೇ ಒಂದು ಲಕ್ಷ ಕೋಟಿ ಕೊಟ್ಟಿದ್ದೀವಿ. ಸೊ ನೀವು ಅನ್ಕೋಬೋದು ಎಷ್ಟು ಕೆಲಸಗಳು ಜಾಸ್ತಿ ಮಾಡಿದ್ದೀವಿ. ಗ್ರಾಮೀಣ ಭಾಗಕ್ಕೆ ನಿಜವಾದಂಥ ಅಭಿವೃದ್ಧಿ ಗ್ರಾಮಸ್ಥರೇ ರೂಪಿಸ್ಕೋಬೋದು.
ಸರ್, ಈಗ ಪ್ರಸಾದ್ ಯೋಜನೆ
ನೋಡಿ, ನಾನು ಆಗಲೇ ಇದು ಒಂದು ಸಭೆ ನಡೀತು ಮಾನ್ಯ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ. ನಮ್ಮ ಎಲ್ಲ ಇಲ್ಲಿಯ ಸ್ಥಳೀಯರ ಒಂದು ಅಭಿಪ್ರಾಯಗಳು, ಅವರ ಸಲಹೆ, ಅವರು ಏನು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಅಲ್ಲಿ ನಾನು ಕೂಡ ಅದನ್ನೇ ವ್ಯಕ್ತಪಡಿಸಿದ್ದೀನಿ. ಹದಿನೆಂಟು ತಿಂಗಳು ಇಲ್ಲಿ ನಾನು ಇದಕ್ಕೆ ಪದೇ ಪದೇ ಪುನಃ ಪರಿಶೀಲನೆ ಮಾಡಬೇಕಾಗಿದೆ. ಯಾಕಂದರೆ ಇದು ಎರಡು ಸಾವಿರದ ಇಪ್ಪತ್ತೆರಡು ಅಥವಾ ಇಪ್ಪತ್ತೊಂದು ಕೊನೆಗೆ ಬಂದಿರತಕ್ಕಂಥ ಒಂದು ಯೋಜನೆ. ಅಲ್ಲಿಂದ ಬಂದಿದ್ದ ಕೂಡಲೇ ಇದು ಒಂದು ವಿರೋಧಗಳಿತ್ತು. ಸಹಜವಾಗಿ ಪರಿಸರವಾದಿದ್ದು ಬೆಟ್ಟದ ಪಾರಂಪರೆಗೆ ಅನುಗುಣವಾಗಿಲ್ಲ ಅಂತಲೂ ಕೂಡ ಒಂದು ದೂರಿತ್ತು. ಜೊತೆಗೆ ಅರಮನೆಗೂ ಬೆಟ್ಟದಲ್ಲಿ ಇರ್ತ ನಡು ನಡುವೆ ಇರ್ತಕ್ಕಂಥ ಕೆಲವು ಕೇಸ್ಗಳಿದ್ದಾವೆ, ಅದೆಲ್ಲನೂ ಪರಿಗಣಿಸಬೇಕು. ಅದನ್ನು ಒಂದು ಪರಿಶೀಲನೆ ಮಾಡಿ ಮತ್ತೊಮ್ಮೆ ಇದನ್ನ ಯಾವುದೇ ರೀತಿ ಒಂದು ಅನುಕೂಲ ಆಗೋ ದೃಷ್ಟಿಯಲ್ಲಿ ಅನುಷ್ಠಾನ ಮಾಡೋದಕ್ಕೆ ಪ್ರಯತ್ನ ಮಾಡೋಣ ಅಂತ ಪದೇ ಪದೇ ನಾನು ಅಧಿಕಾರಿಗಳಿಗೆ ಇನ್ಫಾರ್ಮಲ್ ಆಗಿ ಹೇಳಿದ್ದೀನಿ. ಆದರೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಇರಲಿಲ್ಲ. ಇವತ್ತು ಕೊನೆಗೆ ಬಂದಿರೋ ಕಾರಣಕ್ಕಾಗಿ ಅದನ್ನ ಅನುಷ್ಠಾನ ಮಾಡಲೇಬೇಕು ಅಂತ ಇವತ್ತು ಬಹಳ ತಾರತುರಿಯಿಂದ ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳಿದ್ದೀನಿ, ಪುನಃ ಪರಿಶೀಲನೆ ಮಾಡಿ ಸ್ಥಳೀಯರ ಒಂದು ಅಭಿಪ್ರಾಯಗಳು ತಗೊಳ್ಳಿ, ಆ ಪಾರಂಪರೆ ಆ ಪರಿಸರಕ್ಕೆ ಅನುಗುಣವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶ ಇದೆ.
ಪ್ರಸಾದದಲ್ಲಿ ಏನು ಸಮಸ್ಯೆ ಇಲ್ಲ, ಅಭಿವೃದ್ಧಿ ಬೇಕಾಗಿದೆ. ಸಹಜವಾಗಿ ಯಾವುದೇ ಒಂದು ಸಂಸ್ಥೆಗೆ ಆಧುನಿಕ ಕಾಲಕ್ಕೆ ತಕ್ಕ ಒಂದು ಅಭಿವೃದ್ಧಿ ಬೇಕಾಗಿದೆ. ಆದರೆ ಈ ಒಂದು ಸ್ಥಳೀಯರ ಅಭಿಪ್ರಾಯ ಅವರ ಒಂದು ಆಕಾಂಕ್ಷೆ ಮೇರೆಗೆ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ.
ಈ ಗರ್ಭಗುಡಿಗೆ ಒಂದು ನಲವತ್ತು ಅಡಿ ದೂರದಲ್ಲೇ.
ಅದನ್ನು ವ್ಯಕ್ತಪಡಿಸಿದ್ದೀನಿ. ಅಲ್ಲಿಯ ತಂತ್ರಜ್ಞಾನ ಅಂದಿನ ಕಾಲದಲ್ಲಿ ಆ ಒಂದು ರಾಜಗೋಪುರ ನಿರ್ಮಾಣ ಮಾಡೋಕ್ಕೆ ಅವ್ರ ಫೌಂಡೇಶನ್ ಹಾಕಿರೋದು ಆ ಬರ್ತಿ ಮಣ್ಣು ಅಂತ ಒಂದು ತಂತ್ರಜ್ಞಾನ. ಅದು ಲೇಬರ್ ಇಂಟೆನ್ಸಿವ್, ಮಣ್ಣು ಕಳ್ ಕಲ್ಲು ಇತ್ಯಾದಿ ಎಲ್ಲ ತಗೊಂಡು ಸೇರಿಸಿರ್ತಕ್ಕಂಥದ್ದು. ಅದನ್ನ ಇವತ್ತು ದೊಡ್ಡ ದೊಡ್ಡ ಜೆ ಸಿ ಬಿ ಮೆಷೀನು ಎಲ್ಲ ತಂದು ಅದನ್ನ ಡಿಸ್ಟರ್ಬ್ ಮಾಡಿದ್ರೆ ನೂರಕ್ಕೆ ನೂರು ಆ ಫೌಂಡೇಶನ್ ಕೂಡ ಡಿಸ್ಟರ್ಬ್ ಆಗುತ್ತೆ. ಇದೆಲ್ಲನೂ ಕೂಡ ಪರಿಗಣಿಸದೇನೆ ಇವರು ಈ ಒಂದು ಸ್ಕೀಮನ್ನು ತಂದಿದ್ದಾರೆ. ಅದಕ್ಕೆ ನಾನು ಹೇಳಿದೆ ಪದೇ ಪದೇ ಇದನ್ನ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲಿ ಏನು ತಂತ್ರಜ್ಞಾನ ಬಳಸಿದ್ದಾರೆ ಆ ಬೆಟ್ಟಕ್ಕೆ ಒಂದು ಸಮ ಮಾಡೋದಕ್ಕೆ, ಒಂದು ಫೌಂಡೇಶನ್ ಲೇ ಮಾಡೋದಕ್ಕೆ, ಅದೆಲ್ಲನೂ ಕೂಡ ನೀವು ಪರಿಗಣಿಸ್ಬಿಟ್ಟು ನೀವು ಮುಂದುವರಿರಿ ಅಂತ ಹೇಳಿದ್ದೀನಿ. ಆದರೆ ಅಧಿಕಾರಿಗಳು ನಿಜಕ್ಕೂ ಇವತ್ತು ಯಾವುದೇ ರೀತಿ ಅದಕ್ಕೆ ಸ್ಪಂದಿಸಿಲ್ಲ. ಅದಕ್ಕೆ ಸೂಕ್ತ ಕ್ರಮವನ್ನು ತಗೊಳ್ಳೋಣ, ಮುಂದುವರಿಯೋಣ.
ಅಂದ್ರೆ ಯಾವುದೇ ಧಕ್ಕೆ ಇಲ್ಲದೆ ಕಾಮಗಾರಿ ಆದ್ರೆ ತಮ್ಮ ಅನುಮತಿ ಇದೆ ತಮಗೂ ಕೂಡ.
ನನ್ನ ಅನುಮತಿಗಿಂತ ಈ ಒಂದು ಮೈಸೂರು ಮತ್ತೆ ಸುತ್ತಮುತ್ತ ಏನು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವರ ಅನುಮತಿ ಇರುತ್ತೆ.
ಸರ್, ಈಗ ಮೈಸೂರು ಕುಶಾಲನಗರ ರೈಲ್ವೆ ಯೋಜನೆ ಕೈ ಬಿಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ.
ಇದು ರಾಜ್ಯ ಸರ್ಕಾರದಿಂದಾನೇ ಬಹಳ ಒಂದು ವಿಳಂಬ ಆಗ್ತಾ ಇತ್ತು. ಯಾಕಂದ್ರೆ ಅವರು ಯಾವುದೇ ಕಾರಣಕ್ಕೂ ಲ್ಯಾಂಡ್ ಅಕ್ವಿಸಿಷನ್ ಅಂದ್ರೆ ಭೂ ಸ್ವಾಧೀನ ಮಾಡೋದಕ್ಕೆ ನಮಗೆ ಹಣ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ಸೊ ಅದಕ್ಕಾಗಿ ಇದು ಡಿಲೇ ಡಿಲೇ ಆಗ್ತಾ ಆಗ್ತಾ ಇದು ನಾವು ಪುನಃ ಪರಿಶೀಲನೆ ಮಾಡೋ ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ಈ ಒಂದು ವರದಿ ಬಂದಿದೆ. ಆದರೂ ಸಹ ನಾನು ಆಗಲೇ ಬರ್ದಿದ್ದೀನಿ, ಲೆಟರು ಕೂಡ ಇವತ್ತು ಹೋಗುತ್ತೆ. ಇದನ್ನ ಪುನಃ ನೀವು ಒಂದ್ಸತಿ ಇನ್ನೊಂದು ವರದಿ ಮಾಡಿ. ಇದು ಯಾಕಂದ್ರೆ ಕೊಡಗು ಇದು ಬರೀ ಇಕನಾಮಿಕ್ ದೃಷ್ಟಿಯಿಂದ ಅಲ್ಲ, ಅಲ್ಲಿ ರೈಲ್ ಸಂಪರ್ಕ ಇಲ್ಲ, ಅಲ್ಲಿಯ ಬಡವರಿಗೆ, ಹಿಂದುಳಿದ ವರ್ಗಕ್ಕೆ ಇಡೀ ಭಾರತವನ್ನು ಪ್ರವಾಸ ಮಾಡಬೇಕಂದ್ರೆ ಇದು ಒಂದು ಒಳ್ಳೆಯ ವ್ಯವಸ್ಥೆ. ಸೊ ನಾವು ಬರೀ ಆ ಒಂದು ಹಿಂದೆ ಇರ್ತಕ್ಕಂಥ ಮಾನದಂಡದ ಒಂದು ಆಧಾರ ಮೇಲೆ ಅಲ್ಲ, ಇವತ್ತು ಕೆಲವು ಇನ್ನೊಂದಷ್ಟು ಮಾನದಂಡ ಸೇರಿಸಿ ನೀವು ಇನ್ನ ಪುನಃ ಪರಿಶೀಲನೆ ಮಾಡಿ ಅಂತ ನಾನು ಆಗಲೇ ಹೇಳಿದ್ದೀನಿ.
ಸರ್, ಈಗ ಗಣರಾಜ್ಯೋತ್ಸವಕ್ಕೆ ಕರ್ನಾಟಕದ ಸ್ತಬ್ಧ ಚಿತ್ರ ಇರುತ್ತಾ ಅಂತ ಈ ಬಾರಿ?
ಅಲ್ಲಿ ಬಹಳ ಗೊಂದಲ ಇದೆ. ನಾನು ಆಗಲೇ ಕ್ಲಾರಿಫಿಕೇಶನ್ ಒಂದು ಕೊಡೋದಕ್ಕೆ ನಾನು ಕೇಳಿದ್ದೀನಿ. ಆದರೆ ಇದಾದರೂ ಸ್ಪಷ್ಟವಾಗಿ ಬಂದಿದೆ. ಅಲ್ಲೇ ಯಾವುದೇ ರೀತಿಯ ಅರ್ಜಿ ಅಥವಾ ಏನು ಪ್ರಕ್ರಿಯೆ ಇದೆ ಅದು ಪಾಲನೆ ಮಾಡಿಲ್ಲದೆ ಇರ್ತಕ್ಕಂಥದ್ದು ಒಂದು ಅನುಮಾನ ಇದೆ.
ಸರ್, ಈಗ ಬಳ್ಳಾರಿಯಲ್ಲಿ ನೆನ್ನೆನೂ ಗಲಾಟೆ ಆಗಿದೆ.
ಕಾನೂನು ಮತ್ತು ಸುವ್ಯವಸ್ಥೆ ಏನು ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಇದು ಬಹಳಷ್ಟು ಸತಿ ಉಲ್ಲೇಖ ಮಾಡಿದ್ದೀವಿ. ಅದಕ್ಕೆ ಸೂಕ್ತವಾದಂಥ ಕ್ರಮ ಈ ರಾಜ್ಯ ಸರ್ಕಾರ ತಗೋಬೇಕಾಗಿದೆ ಅಂತ ನಮ್ಮ ಸ್ಪಷ್ಟವಾದಂಥ ಆಗ್ರಹ.